ನೇರವಾಗಿ ಮಾಧ್ಯಮಗಳ ಇನ್ಸೆನ್ಸಿಟಿವಿಟಿನ ನಾನು ಖಂಡಿಸ್ತಾ ಇಡೀ ಸಿನಿಮಾದುದ್ದಕ್ಕೂ ಅಲ್ಲಿ ನೇರವಾಗಿ ಹೇಳ್ತೀವಿ ನಾವು,
ಹೌದು, ಹೌದು, ಹೌದು. ಸಿನಿಮಾ ಹೌದು. ಹ್ಮ್.
ಪತ್ರಿಕೆ ಎಂಬುದು ಅಥವಾ ಮಾಧ್ಯಮಗಳು ಎಂಬುದು ಕನ್ನಡಿ ಆಗಬೇಕು, ಬೂದುಗನ್ನಡಿ ಅಲ್ಲ.
ಕನ್ನಡಿ, Beautiful Manasugalu ಮಾಡೋಷ್ಟೊತ್ತಿಗೆ ಆ ಒಂದು ಸಾಫ್ಟ್ ರೇಂಜಿಗೆ ಹೋಗ್ತೀರಾ ಅದು?
ಹೌದು, ಅಲ್ಲಲ್ಲ, Beautiful Manasugalu ಅಗೇನ್ ನೋಡಿ, ಆ್ಯಕ್ಚುಲಿ ಅಲ್ಲಿ ಸ್ಕ್ರೀನ್ ಪ್ಲೇನಲ್ಲಿ ಈ ಥರ ಇಷ್ಟೊಂದು ದೊಡ್ಡ ವಿಗರಸ್ ಆಟಗಳು ಆಡಲಿಲ್ಲ ನಾನು.
ಆರ್ಟ್, ಎಸ್, ಹೌದು, ಹಾಂ.
ಬೇಡಪ್ಪ, ಒಂದು ಸಿಂಪಲ್ ಆಗಿ ಬಟ್ ಸಾಮಾಜಿಕ ಕಳಕಳಿ ಇರುವಂಥ ಚಿತ್ರಗಳನ್ನೇ,
ಹ್ಮ್. ಹಾಂ.
ಒಂದು ಸೋಷಿಯಲ್ ಇಂಟ್ರೆಸ್ಟ್ ಇರುವಂಥ ಸಿನಿಮಾಗಳನ್ನೇ ಮಾಡೋಣ ಅಂತ ಅಂದ್ಕೊಂಡೆ.
ಹಾಂ.
ಆ್ಯಕ್ಚುಲಿ ನಾನು ಅದ್ರ ಮಧ್ಯದಲ್ಲಿ ಒಂದು Bullet Basya ಮಾಡಿದೆ.
Bullet Basya, ಹೌದು.
ಅದು ವಿಪರೀತ ರಾಮ್ ಕಾಮು, ಒಬ್ಬ ದೊಡ್ಡ ಪೋಲಿ ಮನುಷ್ಯನ ಪಾತ್ರ ಅದು ಮಾಡಿದೆ.
ಹಾಂ, ಹಾಂ. ಹೌದು, ಹೌದು, ಹೌದು.
ಇರಲಿ, ಅದೊಂದು ಜನರು ಸರ್ ಅದನ್ನು ನೋಡ್ಬಿಟ್ಟು ಬರಬೇಕು ನಾನು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಈಗ ನೋಡಿ, ಆಲ್ಫ್ರೆಡ್ ಹಿಚ್ಕಾಕು ಅವ್ರ ಜೀವಮಾನದಲ್ಲಿ ಯಾವುದೂ ಬೇರೆ ಸಿನಿಮಾ ಮಾಡಲೇ ಇಲ್ಲ.
ಓಕೆ.
ಅವರು ಬರೀ ಮಿಸ್ಟ್ರಿ, ಥ್ರಿಲ್ಲರು ಇದನ್ನೇ ಮಾಡಿದ್ದು.
ಹಾಂ, ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಈ ಕಡೆಗೆ ಬಂದರೆ ನಮ್ಮ ಟಿಂಟೋ ಬ್ರಾಸ್ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ.
ಓಕೆ.
ಅವರು ಇಡೀ ಜೀವಮಾನ ಲೈಂಗಿಕ ವಿಚಾರಗಳ ಬಗ್ಗೆನೇ ಮಾಡಿದ್ದು.
ಹ್ಮ್, ಹ್ಮ್, ಹ್ಮ್.
ಅವರು 40 ಸಿನಿಮಾಗಳು ಮಾಡಿದ್ದಾರೆ.
ಓಕೆ.
ಅಷ್ಟು ಸಿನಿಮಾಗಳು Sexual ವಿಭಾಗಗಳು, Harassment ಅಂತಲ್ಲ, ಕಾಮದಲ್ಲಿರುವ ವಿಭಿನ್ನತೆಗಳು, ಕ್ರಾಸ್ ಡ್ರೆಸ್ಸಿಂಗ್ ಅಂದರೆ ಏನು, ಸಲಿಂಗ ಕಾಮ ಅಂದರೆ ಏನು, ಲೆಸ್ಬಿಯನ್ಸ್ ಅಂದರೆ ಏನು, ಕಾಮದ ಹರೆಯದಲ್ಲಿರುವಂಥ ತುಡಿತಗಳೆಂಥದ್ದು, ಬರೀ ಇಂಥದ್ರ ಬಗ್ಗೆನೇ ಸಿನಿಮಾ ಮಾಡಿದ್ದಾರೆ.
Okay. Harassment. Okay. ಓಕೆ. Okay. ಹಾಂ, ಹಾಂ, ಹಾಂ. ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಹ್ಮ್, ಹ್ಮ್.
ಸೊ ಹಂಗೆ ಯಾಕೆ ಅಂಥದ್ದೆಲ್ಲ ಅಲ್ಲಿ ಮಾಡಿದ್ದಾರೆ.
ಓಕೆ. ಹಾಂ.
ಅವರು ಡೆಡಿಕೇಟೆಡ್ ಆಗಿ ಒಂದು ಸಬ್ಜೆಕ್ಟ್ ಬಗ್ಗೆ ಇಡೀ ಜೀವಮಾನ.
ಹ್ಮ್, ಹ್ಮ್. ಹ್ಮ್.
ನನ್ಗೆ ಹಂಗೆ ಅನ್ಸಿಲ್ಲ, ಒಂದೇ ಜೀವನ ಇರೋದು, ಸೊ ಎಲ್ಲ ಮಾಡಬೇಕು ಅಂತ ನಾನು ಬುಲೆಟ್ ಬಸ್ ಏನೂ ಮಾಡಿದೆ, ಎಲ್ಲ ಮಾಡಿದೆ.
<laughs> ಮಾಡಿದೆ, ಹೌದು.
ಬರ್ತಾ ಈ Beautiful Manasugalu ಅಂತ ಬಂದಾಗ ಆ ಸಂದರ್ಭದಲ್ಲಿ ನನಗೆ ತುಂಬ ಈ ಮಾಧ್ಯಮಗಳ ಆರ್ಭಟ ಜಾಸ್ತಿ ಆಗೋಗಿತ್ತು.
ಹ್ಮ್, ಹ್ಮ್. ಹಾಂ.
ಅವ್ರನ್ನ ನಾನು ಯಾರನ್ನು ಬೇಕಾದ್ರೂ ನಾವು
ಓಕೆ. ಹಾಂ.
ವ್ಯಕ್ತಿಗತವಾಗಿ ಅವ್ರನ್ನ ಮಾನ ನಷ್ಟ ಮಾಡಿ ಅವ್ರನ್ನ ನಾನು ನಾಶ ಮಾಡೋ ಸಾಧ್ಯ ಇದೆ ಅನ್ನೋ ಥರದ್ದು ಒಂದು ದರ್ಪ ಕಾಣಿಸ್ತಿತ್ತು.
ಹೌದು, ಕೆಲವರಲ್ಲಿ ನಾಶ ಮಾಡುವ ರೇಂಜ್. ಹೌದು. ಹಾಂ, ಹಾಂ.
ಈಗ ಬಿಡಿ, ಯಾರು ಕೇರ್ ಮಾಡಲ್ಲ.
ಹೌದು, ಹೌದು, ಹೌದು.
ಏನು any negative is any publicity is publicity ಅನ್ನೋ ಥರ ಅಂದ್ಕೊಂಡ್ಬಿಡ್ತಾರೆ.
ಹಾಂ. Publicity, yes.
ಸೊ ಯಾರನ್ನ ಹೆಂಗೆ ಬೇಕಾದರೂ ಬಿಲ್ಡಪ್ ಕೊಟ್ಕೊಂಡು ಹೋಗುವಂಥದ್ದು.
ಹ್ಮ್.
ಬಟ್ ಆಗ ಏನಾಗೋಗಿತ್ತು, ವಿಪರೀತ ಮಾಧ್ಯಮಗಳು ತೋರಿಸಿದ್ದೇ ಅಲ್ಟಿಮೇಟು, ಅದನ್ನೇ ಜನ ವಿಪರೀತ ನಂಬಿ ಹಾಗೆಲ್ಲ ಆಗೋಗ್ತಿತ್ತು.
ಹ್ಮ್.
ಅದು ನಂಗೆ ತುಂಬ ದೊಡ್ಡ ಆಕ್ರೋಶ ಇತ್ತು.
ಹಾಂ, ಹಾಂ, ಹಾಂ.
ಆವಾಗ ನಡೆದಿದ್ದ ಘಟನೆ, ಅದು ನಡೆದ ಘಟನೆ ನನಗೆ ಅಲ್ಲಿ ಹೋಗಿ ಆ ಪಾತ್ರಗಳನ್ನ ನೋಡಿ ಮಾತಾಡಿಸಿ ಬಂದಾಗ ನನಗೆ ತುಂಬ ನೋವಾಯಿತು, ತುಂಬ ನೋವಾಯಿತು.
ನಡೆದಿದೆ ಅದೇ. ಹಾಂ. ಹಾಂ, ಹಾಂ, ಹಾಂ. ಹ್ಮ್.
ಅವರ ಧ್ವನಿಯಾಗಿ ನಾವು ನಿಲ್ಲಬೇಕಾಗ್ತದೆ ಅಂತ ಹೇಳಿ ಆ ಪಾತ್ರನ ನಾನು ನಂದಿನಿ ಅನ್ನೋ ಪಾತ್ರ ಥರ ಸೃಷ್ಟಿ ಮಾಡಿ ನಾನು ಮಾಡಿದೆ.
ಓಕೆ. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಅದೆಲ್ಲ ನಡೆದಿದ್ದರಿಂದ ಮೊಟ್ಟ ಮೊದಲ ಬಾರಿಗೆ ಬಹುಶಃ ಮಾಧ್ಯಮಗಳನ್ನು ವಿರೋಧಿಸಿ Kannada cinema, main stream cinema ಮಾತಾಡಿದ್ದು.
ಹ್ಮ್, ಹ್ಮ್. ಹ್ಮ್.
ನಾನು ನೇರವಾಗಿ ಮಾಧ್ಯಮಗಳ ಇನ್ಸೆನ್ಸಿಟಿವಿಟಿನ ನಾನು ಖಂಡಿಸ್ತಾ ಇಡೀ ಸಿನಿಮಾದುದ್ದಕ್ಕೂ ಅಲ್ಲಿ ನೇರವಾಗಿ ಹೇಳ್ತೀವಿ ನಾವು,
ಹಾಂ, ಹಾಂ. ಹಾಂ, ಹಾಂ. ಹೌದು, ಹೌದು, ಹೌದು. ಸಿನಿಮಾ, ಹೌದು. ಹ್ಮ್.
ಪತ್ರಿಕೆ ಎಂಬುದು ಅಥವಾ ಮಾಧ್ಯಮಗಳು ಎಂಬುದು ಕನ್ನಡಿ ಆಗಬೇಕು, ಬೂದುಗನ್ನಡಿ ಅಲ್ಲ.
ಕನ್ನಡಿ. ಹೌದು ಹೌದು.
ಬೂದ್ಗಾಜ್ ಆಗಬಾರ್ದು, ಅದು ಬೈನಾಕ್ಯುಲರ್ ಆಗಬಾರ್ದು, ಅದು ಬರೀ ಮಿರರ್ ಆಗಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್.
ಆಮೇಲೆ ಮಾಧ್ಯಮ ಅನ್ನೋದೊಂದು ತುಂಬ ಪ್ರಭಾವ ಬೀರುವಂಥ ಒಂದು ಮಾಧ್ಯಮವಾಗಿ ಇರೋದ್ರಿಂದ ಅದೊಂದು ಹರಿತವಾದ ಚಾಕು.
ಹ್ಮ್. ಎಸ್.
ಒಂದು ಪುಟ್ಟ ಮಗು ಕೈನಲ್ಲಿ ಅದನ್ನು ಕೊಟ್ಟರೆ ಅನಾಹುತ ಆಗುತ್ತಲ್ವಾ?
<chuckles> ಹೌದು ಹೌದು.
ಆ ಥರ ಕೇರ್ಫುಲ್ ಆಗಿ ಯೂಸ್ ಮಾಡಬೇಕು. ಇಂಥ ವಿಚಾರಗಳೆಲ್ಲ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅದು ಯಾವುದೋ ಒಂದು ನ್ಯೂಸಲ್ಲಿ ಇತ್ತು, ಯಾವ ಪತ್ರಿಕೆ ಅನ್ನೋದು ಗೊತ್ತಿಲ್ಲ, ಅದರಲ್ಲಿ ಆನೆ ತುಳಿತಕ್ಕೆ ದಲಿತನ ಸಾವು ಅಂತ.
ಹ್ಮ್ ಹ್ಮ್. ಹಾಂ ಹಾಂ.
ಎಂಥ Insensitivity ಹೆಡ್ಲೈನ್ ಅಂತಂದರೆ ಅದು.
ಹೌದು.
ಆನೆಗೆ ಇವನು ದಲಿತನ, ಇವನು ಬ್ರಾಹ್ಮಣನ, ಇವನು ಗೌಡನ, ಇವನು ತುಳಿಬೇಕಾ ಬೇಡವಾ ಅನ್ನೋದು ಗೊತ್ತಿರಲ್ಲ ಸರ್.
<laughs> ಖಂಡಿತ ಹೌದು.
ಅವನು ಯಾರೋ ನನಗೆ ತೊಂದರೆ ಕೊಡ್ತಾನೆ, ನಾನು ತುಳಿತೀನಿ ಇಷ್ಟೇ.
ತೊಳಿತೀನಿ. ಎಸ್.
ನೋಡಿ, ಅಲ್ಲೇ ನಿಮಗೆ ಒಂದು ಒಂದು ಕಿಡಿಗೇಡಿತನ ಅಂತಾರೆ ಆ ಹೆಡ್ಲೈನಲ್ಲಿ, ಆ ಕಿಡಿಗೇಡಿತನಗಳು ಅದು ಇವತ್ತಿಗೂ ಬಿಟ್ಟಿಲ್ಲ ಮಾಧ್ಯಮದವರು.
ಹಾಂ. ಕಿಡಿ. ಹೌದು. <chuckles> ಖಂಡಿತ ಖಂಡಿತ.
ತುಂಬ ಅಯ್ಯೋ ಏನು ಗೊತ್ತಾ ಒಂದು. ಆಮೇಲೆ ಹಂಗೆ ಮಾಡಿದ್ರೇ ಜನನೂ ನೋಡೋದು, ಜನರೂ ಕರೆಕ್ಟೆ.
ಹ್ಮ್ ಹ್ಮ್.
ಒಂದೊಂದ್ಸಲ ಹಾಗೆ ಅನ್ಸ್ಬಿಡುತ್ತೆ.
ಹೌದು ಹೌದು ಹೌದು.
ಈಗ ಕನ್ಸ್ಯೂಮ್ ಮಾಡ್ತಿರೋದು ಏನನ್ನ, ಆ ಥರ ಏನೋ ಒಂದು ಒನ್ ಸೈಡೆಡ್ ಮಾಡ್ತಿದ್ದಾರೆ ಅನ್ನೋದನ್ನ ಕನ್ಸ್ಯೂಮ್ ಮಾಡ್ತಿರೋದು.
ಹೌದು ಹೌದು. ಹೌದು, ಕರೆಕ್ಟ್. ಹ್ಮ್ ಹ್ಮ್.
ಬ್ಯಾಲೆನ್ಸ್ಡಾಗಿ ಯಾರೋ ಏನೋ ಮಾತಾಡ್ತಿದ್ದಾರೆ ಅಂತಂದ್ರೆ, ಈಗ ಪಾಪ ನಮ್ಮ ದೂರದರ್ಶನ್ ನ್ಯೂಸ್ನ ಎಷ್ಟು ಜನ ನೋಡ್ತಾರೆ, ಅದು ಸತ್ಯ ಅಲ್ವೇ ಸರ್?
ಹ್ಮ್. ಹೌದೌದು. ಹೌದು, 7 ಗಂಟೆಗೆ ದಿನ ಬರುತ್ತೆ. ಹೌದು, ಕರೆಕ್ಟ್.
ನಾವು ಇಲ್ಲಿರೋದು ಸರ್ವಿಸ್ ಮಾಡೋಕ್ಕಲ್ಲ, ನೀಟಾಗಿ ಹೇಳ್ತಾ ಇದ್ದಾರೆ ಮಾಧ್ಯಮದವರು ಸಿಕ್ಕಿದ್ದಾರೆ, ಅವರು ಹೆಡ್ ದೊಡ್ಡ ದೊಡ್ಡ CEOಗಳ ಜೊತೆಯಿಂದ ಮಾತಾಡಿದೀವಿ, ನಾವೇನು ಸೇವೆ ಮಾಡೋಕ್ಕಿಲ್ಲಪ್ಪ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದೀವಿ, ಪ್ರತಿದಿನ TRP ತೆಗಿಬೇಕು ತೆಗಿಬೇಕು, ದುಡ್ಡು ತೆಗಿಬೇಕು, ದುಡ್ಡುಗೋಸ್ಕರನೇ ಮಾಡ್ತಿರೋದು.
ಹ್ಮ್. ಹೌದು. ಹ್ಮ್. ಹ್ಮ್. ಹಾಕಿದ್ದು TRP ತೆಗಿಬೇಕು. ಎಸ್. ಎಸ್. ಹೌದು.
ಆ ಹಣಕ್ಕೆ TRP rice ಮಾಡೋಕ್ಕೆ ನನಗೆ ಏನೇನು ಬೇಕೋ ಎಲ್ಲ ಮಾಡ್ತೀನಿ.
ಎಸ್.
ಅದನ್ನು ಪತ್ರಿಕಾ ಮಾಧ್ಯಮದ ಒಂದು ನೈತಿಕತೆ ಅನೈತಿಕತೆ ಬಗ್ಗೆ ನಾವು ಯೋಚನೆ ಮಾಡಲ್ಲ, ನಮಗೆ TRP ಅಷ್ಟೇ ಮುಖ್ಯ.
ಹಾಂ. ಹೌದು.
ಇದನ್ನು ನೇರವಾಗಿ ಹೇಳಿ ಮಾಡ್ತಾ ಇದ್ದಾರೆ. ಸೊ ಅದೇ ಆಗ್ತಾ ಇದೆ.
ಹೌದು ಹೌದು.
ಅದು ಜನಗಳಿಗೆ ಅರ್ಥ ಮಾಡಿಕೊಂಡು ಅದರಿಂದ ಎಷ್ಟು ನಂಬಬೇಕು, ಎಷ್ಟು ಒಪ್ಕೋಬೇಕು, ಎಷ್ಟು ತಿಳ್ಕೊಂಡು ಎಷ್ಟು ಏನಾಗಿರುತ್ತೆ ಅನ್ನೋ ತಾಳ್ಮೆ ತಗೊಂಡು ನಾವು ಅವ್ರು ಬಿಡಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ತಾಳ್ಮೆ. ಹೌದು. <chuckles>
ಅದು ಸರ್ ತುಂಬ ಹಾರ್ಶ್ ಆಗಿರ್ಬೋದು ಇದು.
ಎಸ್.
ಮಾಧ್ಯಮದವರಿಗೆ ಸುದ್ದಿ ಅನ್ನೋದು ಇವತ್ತು ಬರೀ ಹೊಟ್ಟೆಪಾಡಿನ ವಿಷಯ ಆಗೋಗ್ಬಿಟ್ಟಿದೆ, ಸೇವೆ ಅಲ್ಲವೇ ಅಲ್ಲ.
ಹೌದು. ಅಲ್ವೇ ಅಲ್ಲ. ಹೌದು, ಖಂಡಿತ.
ಆದರೆ ನಮಗೆ ಇದೆಯಲ್ಲ, ಜನ ಅದನ್ನು ಕನ್ಸ್ಯೂಮ್ ಮಾಡ್ತಿದ್ದೀವಲ್ಲ, ನಾವು ಅವ್ರಿಗಿಂತ ಸೆನ್ಸಿಟಿವ್ ಆಗಿರ್ಬೇಕು ಇವಾಗ.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್.
ಯಾರು ಪ್ರತಿದಿನ ನಾವು ಏನು ತಿಂತಾ ಇದ್ದೀವಿ ಸರ್, ಏನು ನೋಡ್ತಾ ಇದ್ದೀವಿ, ಎಷ್ಟೆಷ್ಟು ತುಂಬುತ್ತಾ ಇದ್ದಾರೆ ನಮ್ಮ ಮನಸ್ಸಿನಲ್ಲಿ ಸರ್.
ಹ್ಮ್. ಹೌದು.
ತುಂಬ ಹಾರ್ಷ ಕೇಳ್ತಾ ಇದ್ದೀನಿ,
ಹಾಂ.
ಗೌರಿ ಲಂಕೇಶ್ ಥರದ ಒಂದು ವ್ಯಕ್ತಿತ್ವವನ್ನು, ಅಥವಾ ನಾಡೋಜ ನಮ್ಮ ಕೊಲೆ ಆಯ್ತಲ್ಲ ಕಲಬುರಗಿ ಸರ್, ಇವ್ರುಗಳನ್ನ ಕೊಂದದ್ದು ಯಾರೋ ಒಬ್ಬ ಗನ್ ಹಿಡ್ಕೊಂಡು ಬಂದವನಲ್ಲ ಸರ್, ಮಾಧ್ಯಮಗಳು ಅಂತೀನಿ ಸರ್ ನಾನು.
ಹಾಂ. ಹಾಂ, ಕಲಬುರಗಿ. ಹೌದು. ಮಾಧ್ಯಮಗಳು. ಹ್ಮ್.
ಅಂಥದ್ದೊಂದು ಪ್ರವೋಕಿಂಗ್ ನ್ಯೂಸ್ಗಳು ಬಂತು ಸರ್.
ಎಸ್.
ಅದರಿಂದ ಜನಗಳಿಗೆ ಹೇ ಅವ್ರು ಸರಿ ಇಲ್ಲ ಅನಿಸಿ ಅದನ್ನು ಯಾರೋ ಒಂದು ಏನೋ ಮಾಡಿ ಚಿತಾವಣೆ ಮಾಡಿ ಕೊನೆಗೆ ಹೋಗಿ ಹೊಡೆದೇ ಬಿಟ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲಿಂದ ಸರ್ ಇದೆಲ್ಲ ಆಗಿದ್ದು?
ಹೌದು ಹೌದು.
ಗನ್ ಹಿಡ್ಕೊಂಡು ಶೂಟ್ ಮಾಡಿ ಒಬ್ಬರನ್ನ ಕೊಲ್ತಾನಲ್ಲ ಸರ್, ಅವನು ಒಬ್ಬ ಅಪರಾಧಿ ಅಲ್ಲ.
ಹ್ಮ್. ಹ್ಮ್
ಅವನಿಗೆ ಆ ಮನಸ್ಥಿತಿಯನ್ನು ತಂದು ಕೊಟ್ಟವ್ರು ಯಾರು?
ತಂದು ಕೊಟ್ಟದ್ದು. ಹೌದು. ಎಸ್.
ಅಂಥದ್ದೊಂದು ಆಲೋಚನೆಯನ್ನು ಬಿತ್ತಿದವ್ರು ಯಾರು?
ಆ ಪರಿಸರವನ್ನು ಸೃಷ್ಟಿ ಮಾಡ್ಲಿಕ್ಕೆ.
ಆ ಪರಿಸರವನ್ನು ಸೃಷ್ಟಿ ಮಾಡಿದವ್ರನ್ನ ನೀವು ನೇಣಾಕಲ್ಲ ಸರ್.
ಎಸ್.
ಕೊನೆಗೆ ಇವನ್ನೇ ನೇಣಾಕೋದು ಪಾಪ.
ಹ್ಮ್. ಹೌದು.
ಕೊನೆಗೆ ಅವನ್ನ ಬಿಟ್ಬಿಡ್ತೀರಿ.
ಎಸ್.
ಅಂಥದ್ದೊಂದು ಆಲೋಚನೆಗಳನ್ನ ಸರ್ ಎಲ್ಲ ಮಾಧ್ಯಮದವರು ಆ ತಪ್ಪು ಮಾಡಿದ್ದಾರೆ.
ಹ್ಮ್.
ಎಲ್ಲರನ್ನು ನೀವು ನಿಲ್ಲಿಸಿ ಕೋರ್ಟಲ್ಲಿ ಕರೆಸಿ ಅವ್ರನ್ನ ಒಂದು ದಿನ ಒಂದು ಗಂಟೆ ಏನಾದರೂ ಅವ್ರನ್ನ ಸ್ಟಾಪ್ ಮಾಡೋಕ್ಕಾಯ್ತಾ ನ್ಯಾಯಾಲಯಕ್ಕೆ?
ಸಾಧ್ಯ.
ಆ ಥರದ್ದೊಂದು ನ್ಯಾಯ ಕೊಡೋಕ್ಕೆ ಸಾಧ್ಯವಾಗಿಲ್ಲ ಸರ್.
ಎಸ್.
ಆತ ಜೈಲಲ್ಲಿದ್ದಾನೆ, ಅವ್ನು ಗನ್ ಹಿಡ್ಕೊಂಡು ಹೊಡೆದವನಷ್ಟೇ.
ಹ್ಮ್. ಹೌದು.
ಹೀಗೆ ಸರ್ ಇಷ್ಟು Insensitivity ಈಗಲೂ ಇದೆ.
ಹ್ಮ್.
ಇಂಥದ್ರ ಬಗ್ಗೆ ನಾನು ಅವತ್ತಲ್ಲಿ ಹೇಳಬೇಕು, ಆಕ್ರೋಶ ಇತ್ತು, ಹೇಳಬೇಕು ಅನ್ನಿಸ್ತು, ಹೇಳಿದೆ.
ಅದೇ ಅದೇ. <laughs>